TV24 Kannada ನ್ಯೂಸ್ಗೆ ಸ್ವಾಗತ. ಕೇಂದ್ರ ಸಂಸದ ಅನಂತಕುಮಾರ್ ಹೆಗಡೆಯವರಿಂದ ಕಿತ್ತೂರು ಖಾನಾಪುರ ವಿಧಾನಸಭಾ ಕ್ಷೇತ್ರಗಳಿಗೆ ಆಗುತ್ತಿರುವ ನಿರ್ಲಕ್ಷ್ಯ ಹಾಗೂ ತಾರತಮ್ಯದ ಬಗ್ಗೆ ಇತ್ತೀಚೆಗೆ ಕಿತ್ತೂರಿನ ಇಟಗಿ ಕ್ರಾಸ್ನಲ್ಲಿ ನಡೆದಂತಹ ಕಿತ್ತೂರು ಖಾನಾಪುರ ಕ್ಷೇತ್ರಗಳ ರೈತರ ಮುಖಂಡರ ಒಕ್ಕೂಟದ ಸಮಾವೇಶದಲ್ಲಿ ಭಾಗವಹಿಸಿದ ಪತ್ರಕರ್ತ ಬಸವರಾಜು ಹೋರಾಟಗಾರರನ್ನ ಉದ್ದೇಶಿಸಿ ಮಾತನಾಡಿದ್ದು, ಕೆನರಾ ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದರು ಕಿತ್ತೂರು ಖಾನಾಪುರ ಕ್ಷೇತ್ರಗಳಿಗೆ ಕೇಂದ್ರದ ಅನುದಾನ ತಂದು ಸಮಗ್ರ ಅಭಿವೃದ್ಧಿ ಮಾಡುವಲ್ಲಿ ನಿರ್ಲಕ್ಷ್ಯ ಹಾಗೂ ತಾರತಮ್ಯ ಮಾಡಿದ್ದಾರೆ ಎಂದು ಹೇಳಿದ್ದಾರೆ.
ಗೊತ್ತಿಲ್ಲ. ಮತ್ತೆ ನಮ್ಮ ಸ್ನೇಹಿತರು ಹೇಳಿದ್ರು, ವಿಶೇಷವಾಗಿ ಕಿತ್ತೂರು ಖಾನಾಪುರಗಳ ಬಗ್ಗೆ ಸಾಕಷ್ಟು ಕಿತ್ತೂರು ಖಾನಾಪುರ ತಾಲೂಕುಗಳಿಂದ ಬಂದಿರತಕ್ಕಂತ ರೈತ ಪರ ಹೋರಾಟಗಾರರು ಅಂತಕ್ಕಂಥದ್ದನ್ನ ನಾನು ಭಾವಿಸ್ತೇನೆ. ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೆ ವಿಷಯಕ್ಕೆ ಬಂದಾಗ ಎಲ್ಲ ಒಂದ್ ಕಡೆ ನಮ್ಮ ಕಿತ್ತೂರು ಖಾನಾಪುರ ವಿಧಾನಸಭಾ ಕ್ಷೇತ್ರಗಳು ನಾವು ಅನಾಥರಾಗ್ಬಿಟ್ಟಿದ್ದೀವಿ. ಸಾಕಷ್ಟು ಎಲ್ಲ ಕಡೆ ಸಂಸದರು ಆಯಾ ಕ್ಷೇತ್ರಗಳಿಗೆ ಹೋಗ್ತಾರೆ, ಅಲ್ಲಿರ್ತಕ್ಕಂಥ ಒಂದ್ ರೀತಿ ನೊಂದಿರ್ತಕ್ಕಂಥ ಜನರ ಸಮಸ್ಯೆಗಳನ್ನ ಆಲಿಸ್ತಾರೆ, ಕೇಂದ್ರ ಸರ್ಕಾರದಿಂದ ಅನುದಾನಗಳನ್ನ ತಗೊಂಡ್ ಕೊಡ್ತಾರೆ. ಆದ್ರೆ ನಮ್ಮ ಕಿತ್ತೂರು ಖಾನಾಪುರ ವಿಧಾನಸಭಾ ಕ್ಷೇತ್ರಗಳು ಬಹುಶಃ ಮತ್ತೆ ಭಾಗಶಃ ನಮ್ಮ ಜನತೆ ಸಾಕಷ್ಟು ನೊಂದಿದ್ದೀವಿ, ಬೆಂದಿದ್ದೀವಿ. ಬಹುಶಃ ಕೇಂದ್ರ ಸರ್ಕಾರದಿರ್ತಕ್ಕಂಥ ನಮ್ಮ ಎರಡೂ ವಿಧಾನಸಭಾ ಕ್ಷೇತ್ರಗಳು ದೂರದ ಆ ಕೇಂದ್ರ ಲೋಕಸಭಾ ಕ್ಷೇತ್ರಕ್ಕೆ ಸೇರ್ಬಿಟ್ಟವೆ. ಇಂಥ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ನಾವು ಸಾಕಷ್ಟು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳಿರ್ಬೋದು, ಅಭಿವೃದ್ಧಿ ಕೆಲಸಗಳಿರ್ಬೋದು, ಸಾಕಷ್ಟು ವಂಚಿತರಾಗಿದ್ವಿ. ಪ್ರವಾಹ ಬಂತು, ಕರೋನಾದಂತ ಮಹಾಮಾರಿ ಬಂತು, ಮತ್ತೆ ಸಾಕಷ್ಟು ಒಂದ್ ರೀತಿ ರೈತರಿಗೆ ಸಂಬಂಧಿಸಿದಂತೆ ಸಾಕಷ್ಟು ಸಮಸ್ಯೆಗಳು ಬಂದವು. ಇಂತಹ ಸಂದರ್ಭದಲ್ಲಿ ಕೇಂದ್ರ ಲೋಕಸಭಾ ಪ್ರತಿನಿಧಿಸ್ತಕ್ಕಂಥ ನಮ್ಮ ಸಂಸದರುಗಳು ಮೊದಲಿಂದನೂ ಸಹ ನಮ್ಮ ಒಂದು ಕಿತ್ತೂರು ಖಾನಾಪುರ ರೈತರುಗಳ ಕಣ್ಣೀರು ಒರೆಸಿದ್ದು ಅಷ್ಟಕ್ಕಷ್ಟೇ. ಬಹುಶಃ ನನಗಿನ್ನೂ ಗೊತ್ತಿದೆ, ಕಳೆದ ಬಾರಿ ಒಂದು ಮಲಪ್ರಭಾ ಒಂದು ಗಂಗಾಂಬಿಕಾ ದೇವಸ್ಥಾನದ ಹತ್ರ ಬಂದ್ರು. ಅಲ್ಲಿರ್ತಕ್ಕಂಥ ಬೀಡಿ ರೈತರು ಒಂದು ಕೇಳಲಿಕ್ಕೆ ಹೋದಾಗ ಅವರು ಅವ್ರಿಗೆ ಕಿಮ್ಮತ್ತೆ ಕೊಡ್ಲಿಲ್ಲ, ಆ ರೀತಿ ದಾಟೊಲ್ಟೋಗ್ಬಿಟ್ರು ಸಂಸದರು. ಏನ್ ರೀತಿ ವ್ಯವಸ್ಥೆ ಈಗ ಆಗ್ಬಿಟ್ರೆ ಆ ರೈತ ಕುಲ ಬದುಕೋದಂಗೆ, ಅವ್ರ ಕುಟುಂಬದ ಪರಿಸ್ಥಿತಿ ಏನು? ಸ್ವಾಮಿ, ನಿಮ್ಗೆ ಅನ್ನ ಕೊಡ್ತಕ್ಕಂಥ ರೈತರ ಪರಿಸ್ಥಿತಿ ನೋಡ್ರಿ. ಸಾಕಷ್ಟು ಅನುದಾನಗಳು ಕೇಂದ್ರ ಸರ್ಕಾರದ ಮೊನ್ನೆ ನಾನು ಮಾಹಿತಿ ಕೇಳಿದ್ದೇನೆ, ನಮ್ಗೆ ಹಲವಾರು ಅನುದಾನಗಳು ಬರದೇ ಇದ್ದಕ್ಕೆ ಸಾಕಷ್ಟು ಸಂಸದರು ಕಿತ್ತೂರು ಖಾನಾಪುರಗಳಿಗೆ ಅಲ್ಲಿರ್ತಕ್ಕಂಥ ನಿರ್ಲಕ್ಷ್ಯ ವಹಿಸಿದ್ದಕ್ಕೆ ಒಂದ್ ರೀತಿ. ಹಾಗಾಗಿ ನಾವಿನ್ನೇನ್ ಮಾಡ್ಬೇಕು, ಇಲ್ಲ ಪ್ರತ್ಯೇಕ ಲೋಕಸಭಾ ಕ್ಷೇತ್ರ ಮಾಡ್ಕೋಬೇಕು, ಇಲ್ಲ ಅಂದ್ರೆ ವಿಶೇಷ ಪ್ರಕರಣ ಅಂತ ಮನ್ನಿಸಿ ಆ ಒಂದು ಕಿತ್ತೂರು ಖಾನಾಪುರ ವಿಧಾನಸಭಾ ಕ್ಷೇತ್ರಗಳನ್ನ ಆ ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಸೇರಿಸಬೇಕು ಅಂತ ಹೇಳ್ಬಿಟ್ಟು ನಾವು ಕಳೆದ 3 ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇದಕ್ಕೆ ವಿಶೇಷವಾಗಿ ಎಲ್ಲಾ ರೈತಪರ ಹೋರಾಟಗಾರರು ನಮ್ಗೆ ಬೆಂಬಲ ಕೊಟ್ಟಿದ್ದಾರೆ. ಇವತ್ತು ಸಹ ಹೇಳಿ ಅಂತ ಹೇಳಿದ್ರು, ಹೇಳಿದ್ದೀನಿ. ಸಾಕಷ್ಟು ಸಮಸ್ಯೆಗಳಿದ್ದಾವೆ, ಸಾಕಷ್ಟು ಚರ್ಚೆ ಆಗಬೇಕಾಗಿದೆ, ಸಾಕಷ್ಟು ಸಮಸ್ಯೆಗಳು ಬಗೆಹರಿಸ್ಕೋಬೇಕಾಗಿದೆ. ವಿಶೇಷವಾಗಿ ಮಹದಾಯಿ ಅಂತಕ್ಕಂತ ಒಂದು ಸಾಕಷ್ಟು ಒಂದ್ ರೀತಿ ಅದು ಸಹ ಹಾಗೆ ಉಳಿತು. ಎಲ್ಲ ರೈತರ ಮೇಲೆ ಮೂಗ್ ಮೇಲೆ ತುಪ್ಪ ಸುರ್ತಕ್ಕಂತ ಕೆಲಸ ಮಾಡ್ತಾವೆ, ಪರಂತು ಯಾವುದು ಮಾಡಿದಿರ ನೀವು? ಎಲ್ಲಿ ಬೆಂಬಲ ಬೆಲೆ ಇದೆ? ಎಲ್ಲಿ ನ್ಯಾಯ ಇದೆ ರೈತರಿಗೆ? ಸ್ವಾಮಿ, ಕೇಂದ್ರ ಸರ್ಕಾರದ ಮಾನ್ಯ ಸಂಸದರುಗಳೇ, ಮಾನ್ಯ ಮುಖ್ಯಮಂತ್ರಿಗಳೇ, ಮತ್ತೆ ಮಾನ್ಯ ಪ್ರಧಾನಮಂತ್ರಿಗಳೇ, ದಯವಿಟ್ಟು ಈ ಒಂದು ನಮ್ಮ ಭಾರತ ದೇಶ ಅನ್ನ ಕೊಡ್ತಕ್ಕಂಥ ರೈತರುಗಳಿಂದ ಸಾಕಷ್ಟು ಬೆಳೆದಿರ್ತಕ್ಕಂಥ ಭಾರತ ದೇಶ, ಸಾಕಷ್ಟು ರೈತರುಗಳು ಹೆಚ್ಚಾಗಿರ್ತಕ್ಕಂಥ ಇಂಥ ಸಂದರ್ಭದಲ್ಲಿ ದಯವಿಟ್ಟು ಮೊದಲು ಪ್ರಾಶಸ್ತ್ಯ ನಿಮ್ಗೆ ರೈತರುಗಳಿಗಿರ್ಲಿ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ, ಸಾಕಷ್ಟು ಒಂದ್ ರೀತಿ ರಾಜ್ಯ ಸರ್ಕಾರ ಹಲವಾರು ಭಾಗ್ಯಗಳನ್ನ ಕೊಡ್ತು, ಓಕೆ. ಆದ್ರೆ ನಿಮ್ಗೇನಾದ್ರು ರೈತರ ಬಗ್ಗೆ ನ್ಯಾಯ ಇದ್ದಿದ್ರೆ, ರೈತರ ಬಗ್ಗೆ ಕಾಳಜಿ ಇದ್ದಿದ್ರೆ ರೈತರುಗಳಿಗೊಂದು ಭಾಗ್ಯ ಕೊಡ್ಬೋದಾಗಿತ್ತಲ್ಲ. ರೈತರುಗಳ ಹೆಸರಲ್ಲಿ ನೀವು ಬಂದ್ರಿ, ಸಾಕಷ್ಟು ಪ್ರತಿಭಟನೆ ಮಾಡಿದ್ರಿ, ರೈತರುಗಳ ಓಟ್ ತಗೊಂಡ್ರಿ, ಆದ್ರೆ ರೈತರುಗಳಿಗೆ ಏನ್ ಕೊಟ್ರಿ ಸ್ವಾಮಿ? ಮಾನ್ಯ ರಾಜ್ಯ ಸರ್ಕಾರದ ಎಲ್ಲ ಮಂತ್ರಿಗಳೇ, ಮುಖ್ಯಮಂತ್ರಿಗಳೇ ನಾನು ಕೇಳಿಕ್ ಬಯಸ್ತೇನೆ. ಹಾಗಾಗಿ ದಯವಿಟ್ಟು ಈ ರೀತಿಯೆಲ್ಲ ನಾವು ಎಚ್ಚೆತ್ಕೋಬೇಕಾಗಿದೆ. ಸಾಕಷ್ಟು ಜವಾಬ್ದಾರಿಯಿಂದ ನಾವು ನಮ್ಮ ಕೆಲಸಗಳನ್ನ ಮಾಡ್ಕೊಳ್ತಾ ಸಾಕಷ್ಟು ಒಗ್ಗಟ್ಟಿನಿಂದ ಸಂಘಟಿತವಾಗಿ ನಮ್ಮ ಹಕ್ಕುಗಳನ್ನ ಪಡ್ಕೊಳ್ಳೋಣ. ಹೋರಾಟ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ನಿಮ್ಗೆಲ್ಲರಿಗೂ ಬಂದಿರತಕ್ಕಂಥಲ್ಲರಿಗೂ ಸಹ ಅಭಿನಂದನೆ ಸಲ್ಲಿಸ್ತಾ, ನಿಮ್ಗೂ ಸಹ ಒಬ್ಬ ಪತ್ರಕರ್ತನಾಗಿ, ಒಬ್ಬ ಹೋರಾಟಗಾರನಾಗಿ ಮನವಿ ಮಾಡ್ಕೊಳ್ತೇನೆ. ಕಿತ್ತೂರು ಖಾನಾಪುರ ವಿಧಾನಸಭಾ ಕ್ಷೇತ್ರಗಳನ್ನ ಬೆಳಗಾವಿ ಲೋಕಸಭಾ ಕ್ಷೇತ್ರಗಳಿಗೆ ಸೇರಿಸಲಿಕ್ಕೆ ನೀವೆಲ್ಲರೂ ಸಹ ಈ ಒಂದು ಹೋರಾಟಕ್ಕೆ ನೀವೆಲ್ಲರೂ ಸಹ ಭಾಗವಹಿಸೋದ್ರ ಜೊತೆಗೆ ಈ ಒಂದು ಹೋರಾಟಕ್ಕೆ ಕೈ ಜೋಡಿಸಿ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಈ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ, thank you.
ರೈತ ಪರ ಹಿಂತಟಿಯವರು.
ತಾಜಾ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.
TV24 ನ್ಯೂಸ್ಗೆ.